ಈ ಕಲಿಕೆಗೆ ಸ್ವಾಗತ.
ಏಳನೇ ತರಗತಿ ಅಧ್ಯಾಯ 3 ದತ್ತಾಂಶಗಳ ನಿರ್ವಹಣೆ ಭಾಗ 5 ಇಂದಿನ ವಿಡಿಯೋದಲ್ಲಿ ನೋಡೋಣ. ಮಕ್ಕಳೇ, ಈ ಪಾಠವನ್ನು ಪ್ರಾರಂಭ ಮಾಡೋ ಮೊದಲು ನೀವು ಒಂದು ನೋಟ್ಬುಕ್ ಹಾಗೂ ಪೆನ್ನೊಂದಿಗೆ ಸಿದ್ಧವಾಗಿರಿ. ನಿಮಗೆ ಕೆಲವು ಹೇಳಿಕೆಗಳನ್ನು ತೋರಿಸ್ತೇನೆ. ಇವುಗಳಲ್ಲಿ ಸಾಧ್ಯ ಆಗುವ ಅಥವಾ ಸಾಧ್ಯವಾಗದ ಹೇಳಿಕೆಗಳು ಅಥವಾ ಬೇರೆ ಏನಾದ್ರು ಇದ್ರೆ ಅದನ್ನು ತಿಳಿಸ್ತೀರಾ? ನೋಡಿ, ಒಂದನೇದು, ಸೂರ್ಯ ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮದಲ್ಲಿ ಮುಳುಗುತ್ತಾನೆ. ಬೇವಿನ ಮರದಲ್ಲಿ ಮಾವಿನಕಾಯಿ ಬಿಟ್ಟಿದೆ. ಮೂರನೇದು, ಭಾರತ ತಂಡ ಇಂದಿನ ಆಟ ಗೆಲ್ಲುವ ಬಗ್ಗೆ ಅನುಮಾನ ಇದೆ. ಹಾಗೆ ಇಂದು ಬಹುಶಃ ಮಳೆಯಾಗಬಹುದು. ಇನ್ನೊಂದು, ನೆರೆ ಬಂದಿರುವುದರಿಂದ ದಿನಸಿ ವಸ್ತುಗಳ ಬೆಲೆ ಹೆಚ್ಚಾಗುವ ಸಾಧ್ಯತೆಗಳಿದೆ. ಇಂತಹ ಹೇಳಿಕೆಗಳಲ್ಲಿ ನೀವು ಸಾಧ್ಯವಾಗುವಂತಹ ಹೇಳಿಕೆಯನ್ನು ಗುರುತ ಮಾಡ್ತೀರಾ? ಹೌದು, ಮೊದಲನೇದು ಸಾಧ್ಯ, ಯಾಕೆಂದರೆ ಸೂರ್ಯ ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮದಲ್ಲಿ ಮುಳುಗುತ್ತಾನೆ. ಹಾಗೆ ಎರಡನೇದು ಅಸಾಧ್ಯ, ಯಾಕೆಂದ್ರೆ ಬೇವಿನ ಮರದಲ್ಲಿ ಮಾವಿನಕಾಯಿ ಬಿಡಲ್ಲ. ಹಾಗಿದ್ರೆ ಮೂರನೇದು, ನಾಲ್ಕನೇದು, ಐದನೇದು ಬಗ್ಗೆ ಏನು ಹೇಳ್ತೀರಿ? ಇಲ್ಲಿ ಅನುಮಾನ, ಬಹುಶಃ ಅಥವಾ ಬಹುತೇಕ ಅಥವಾ ಸಾಧ್ಯತೆಗಳು ಹೇಳುವಂಥ ಶಬ್ದಗಳು ಏನು ಮಾಡ್ತಾ ಇದೆ? ಇದು ಸಾಧ್ಯನೂ ಆಗಬಹುದು ಅಥವಾ ಆಗದೇನೆ ಇರಬಹುದು ಅನ್ನುವಂತಹ ಮಾಹಿತಿಯನ್ನ ಕೊಡುತ್ತೆ. ಅಂದ್ರೆ ಅನಿಶ್ಚಿತತೆಯನ್ನ ಹೇಳತ್ತೆ ಅಲ್ವಾ? ಅಂದ್ರೆ ಗ್ಯಾರಂಟಿಯಾಗಿ ಹೀಗೆ ಇದೆ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಅನಿಶ್ಚಿತತೆಯನ್ನ ನಿಖರವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲದೆ ಇರೋದನ್ನ ಸಂಭವನೀಯ ಪರಿಣಾಮ ಅಂತ ಹೇಳ್ತೀವಿ. ಇದನ್ನ ಗಣಿತದಲ್ಲಿ ಸಂಖ್ಯೆಗಳ ಮೂಲಕ ಅಳೆಯುವಂತಹ ಒಂದು ವಿಧಾನ, ಅದಕ್ಕೆ ಸಂಭವನೀಯತೆ ಅಂತ ಕರಿತೀವಿ. ಹಾಗಂದ್ರೆ ಏನು?
ಗಣಿತದಲ್ಲಿ ಅನಿಶ್ಚಿತತೆ ಅಥವಾ ಸಂಭವವನ್ನ ಸಂಖ್ಯೆಗಳ ಮೂಲಕ ಅಳೆಯುವ ವಿಧಾನವೇ ಸಂಭವನೀಯತೆ. ಅಂದರೆ ಮುಂದೆ ನಡೆಯುವ ಅಥವಾ ಆಗಬಹುದಾದ ಸಂಗತಿ, ಘಟನೆಯನ್ನ ಪರಿಮಾಣಾತ್ಮಕವಾಗಿ ಹೇಳಬಹುದಾಗಿದೆ. ಇದನ್ನ ಸಾಮಾನ್ಯವಾಗಿ ಈ ಮಳೆ ಬರುವಂತಹ ಸಂದರ್ಭ ಅಥವಾ ಬಿರುಗಾಳಿ, ಚಂಡಮಾರುತ ಇಂತಹ ನೈಸರ್ಗಿಕ ವಿಕೋಪಗಳನ್ನು ಅವುಗಳ ಮುನ್ಸೂಚನೆಗಳನ್ನು ತಿಳಿಸ್ಲಿಕ್ಕೆ ಬಳಸ್ತಾರೆ. ಇದು ಒಂದೇ ಅಲ್ಲ, ಹಲವಾರು ಕ್ಷೇತ್ರಗಳಲ್ಲಿ ಈ ಸಂಭವನೀಯತೆ ಅನ್ನೋದನ್ನ ಬಳಸ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ, ಮುಂದಿನ ತರಗತಿಯಲ್ಲಿ ಅದು ಹೆಚ್ಚಿಗೆ ಬರುತ್ತೆ. ಆದರೆ ಇದರ ಬಗ್ಗೆ ಸ್ವಲ್ಪ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ನೋಡಿ, ಕ್ರಿಕೆಟ್ ಆಡುವ ಮೊದಲು ಬ್ಯಾಟ್ ಮಾಡುವವರು ಯಾರು ಅಂತ ಹೇಗೆ ನಿರ್ಧಾರ ಮಾಡ್ತಾರೆ? ನಿಮ್ಗೇನಾದ್ರೂ ಗೊತ್ತಿದೆಯಾ? ಹೌದು, ಏನ್ ಮಾಡ್ತಾರೆ? ನಾಣ್ಯವನ್ನ ಚಿಮ್ತಾರೆ, ಅಂದ್ರೆ ಟಾಸ್ ಅನ್ನ ಮಾಡ್ತಾರೆ ಅಲ್ವಾ? ಸರಿ, ಆ ಸಂದರ್ಭದಲ್ಲಿ ಯಾವ ಭಾಗ ಮೇಲೆ ಬೀಳುತ್ತದೆ ಎಂದು ಮೊದಲೇ ಹೇಳಲಿಕ್ಕೆ ಸಾಧ್ಯವೇ? ಅಂದ್ರೆ ಹೆಡ್ ಬೀಳತ್ತೋ, ಟೇಲ್ ಬೀಳತ್ತೋ, ತಲೆ ಬೀಳತ್ತೋ ಅಥವಾ ಪುಚ್ಚ ಬೀಳತ್ತೋ ಅಂತ ಮೊದಲೇ ಹೇಳ್ತೀರಾ ನೀವು? ಇಲ್ಲ, ಖಚಿತವಾಗಿ ಇದೇ ಬೀಳತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಖಚಿತವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲಲ್ಲ, ಅಂತಹ ಒಂದು ಕಾರ್ಯವನ್ನ ಯಾದೃಚ್ಛಿಕ ಪ್ರಯೋಗ ಅಂತ ಕರಿತೀವಿ. ಅಂದ್ರೆ ಯಾವುದೇ ಒಂದು ಫಲಿತಾಂಶವನ್ನ ಖಚಿತವಾಗಿ ಊಹಿಸಲು ಅಥವಾ ನಿಯಂತ್ರಿಸಲು ಸಾಧ್ಯವಿಲ್ಲದ ಕಾರ್ಯವೇ ಯಾದೃಚ್ಛಿಕ ಪ್ರಯೋಗ. ಇದೇ ಬರುತ್ತೆ, ರಿಸಲ್ಟ್ ಇದೇ ಬರುತ್ತೆ, ಫಲಿತಾಂಶ ಇದೇ ಬರುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯವಾಗದಂತ ಯಾವುದೇ ಕೆಲಸ ಅದನ್ನ ಯಾದೃಚ್ಛಿಕ ಪ್ರಯೋಗ ಅಂತ ಕರಿತೀವಿ. ಯಾವುದು ಹಂಗಾದರೆ ಅಂತಹ ಯಾದೃಚ್ಛಿಕ ಪ್ರಯೋಗಗಳು? ಉದಾಹರಣೆಗೆ ನಾಣ್ಯವನ್ನ ಚಿಮ್ಮೋದು, ಹೆಡ್ಡು ಬೀಳ್ಬೋದು, ಟೇಲು ಬೀಳ್ಬೋದು. ಹಾಗೆ ಮತ್ತೆ ದಾಳವನ್ನ ಎಸೆಯೋದು. ದಾಳ ಅಂದ್ರೆ ನೀವು ಹಾವೇಣಿಯಲ್ಲಿ ಪಗಡೆಯಲ್ಲಿ ಬಳಸ್ತಿರಲ್ಲ ಆ ದಾಳ, ಅವುಗಳನ್ನ ಎಸೆಯೋದು. ಆವಾಗ ಇದೇ ನಂಬರ್ ಬೀಳತ್ತೆ ಅಂತ ಮೊದಲೇ ಹೇಳ್ತೀರಾ? ಸಾಧ್ಯ ಇದೆ ನಿಮ್ಮ ಹತ್ರ? ಇಲ್ಲ.
ಹಾಗೇನೆ ಬೇರೆ ಬೇರೆ ಬಣ್ಣದ ಗೋಲಿ ಇರುವ ಚೀಲದಿಂದ ಗೋಲಿ ತೆಗೆಯೋದು. ಒಂದು ಚೀಲದಲ್ಲಿ ಬೇರೆ ಬೇರೆ ಗೋಲಿಗಳನ್ನು, ಬಣ್ಣದ ಗೋಲಿಗಳನ್ನು ಹಾಕಿದ್ದಾರೆ, ನೋಡದೇನೆ ಅಲ್ಲಿಂದ ಒಂದು ಗೋಲಿಯನ್ನು ತೆಗಿಬೇಕು. ಇದೇ ಬಣ್ಣದ ಗೋಲಿ ಬರುತ್ತೆ ಅಂತ ಮೊದಲೇ ಹೇಳ್ತೀರಾ? ಇಲ್ಲ ಅಲ್ವಾ? ಹಾಗೇನೆ ಒಂದು ಇಸ್ಪಿಟ್ ಕಟ್ಟಿದೆ, ಅದನ್ನು ಚೆನ್ನಾಗಿ ಕಲಿಸ್ಬೇಕು. ಆಮೇಲೆ ಒಂದು ಎಲೆಯನ್ನು ತೆಗಿಬೇಕು. ಇದೇ ಎಲೆ ಬಂದಿದೆ ಅಂತ ಹೇಳ್ತೀರಾ ನೀವು? ಇಲ್ಲ ಅಲ್ವಾ? ಸಾಧ್ಯ ಇಲ್ಲ. ಇಂತಹ ಎಲ್ಲ ಕಾರ್ಯಗಳನ್ನ ಯಾದೃಚ್ಛಿಕ ಪ್ರಯೋಗ ಅಂತ ಕರಿತೀವಿ. ಸರಿ, ಈ ಯಾದೃಚ್ಛಿಕ ಪ್ರಯೋಗದಿಂದ ಏನು ಬರುತ್ತೆ? ಫಲಿತಾಂಶ. ಹಾಗೆ ನೋಡಿ, ಒಂದು ಉದಾಹರಣೆ ನೋಡೋಣ. ಒಂದು ನಾಣ್ಯವನ್ನ ಚಿಮ್ಮಿದಾಗ ಯಾವೆಲ್ಲ ಫಲಿತಾಂಶ ಬರುತ್ತೆ ಹೇಳಿ? ಅವಾಗ ಹೇಳಿದ್ವಲ್ಲ, ಅದೇ ತಲೆ ಅಥವಾ ಹೆಡ್ ಅಂತ ಹೇಳ್ತೀವಿ. ಇದನ್ನ ಎಚ್ ಇಂದ ಗುರ್ತ ಮಾಡ್ತೀವಿ, ಕ್ಯಾಪಿಟಲ್ ಲೆಟರ್ ಎಚ್ ಇಂದ ಗುರ್ತ ಮಾಡ್ತೀವಿ. ಚಿತ್ರನು ಹಾಕಿದ್ದೀನಿ ಇಲ್ಲಿ. ಹಾಗೇನೆ ಅಥವಾ ಪುಚ್ಚ, ಟೇಲ್, ಕ್ಯಾಪಿಟಲ್ ಲೆಟರ್ ಟಿ ದಿಂದ ಗುರ್ತ ಮಾಡ್ತೀವಿ. ಅಂದರೆ ಒಂದು ನಾಣ್ಯವನ್ನು ಚಿಮ್ಮಿದಾಗ ಹೆಡ್ ಅಥವಾ ಇಲ್ಲಿ ಬೀಳಬಹುದು ಅಲ್ವಾ? ಇದನ್ನ ಗುಂಪು ಮಾಡಿ ಬರೆದಾಗ ಹೀಗೆ ಬರಿತೀವಿ. ಒಂದು ಆವರಣದ ಒಳಗೆ ಎಚ್ ಮತ್ತೆ ಟಿ ಅನ್ನು ಬರಿತೀವಿ. ಈ ರೀತಿ ಬರೆಯೋದನ್ನ ಫಲಿತಾಂಶ ಮಾದರಿ ಅಂತ ಕರಿತೀವಿ. ಈ ಫಲಿತಾಂಶ ಮಾದರಿಯನ್ನ ಹೀಗೆ ಬರಿತೀವಿ. ಕ್ಯಾಪಿಟಲ್ ಲೆಟರ್ ಎಸ್ ಇಂದ ಬರೆದು ಅದನ್ನ ಪುಷ್ಪಾವರಣದ ಒಳಗೆ ಬರಿತೀವಿ. ಇದಕ್ಕೆ ಫಲಿತಾಂಶ ಮಾದರಿ ಅಂತ ಹೇಳ್ತೀವಿ. ಯಾವುದೇ ಫಲಿತಾಂಶವನ್ನ ಈ ರೂಪದಲ್ಲಿ ಬರೆದ್ರೆ ನನ್ನ ಫಲಿತಾಂಶ ಮಾದರಿ. ಈಗ ನಾನು ಬರೆದಿರೋದು ಒಂದು ನಾಣ್ಯ ಚಿಮ್ಮುವಾಗಿನ ಫಲಿತಾಂಶದ ಮಾದರಿಯಾಗಿದೆ. ಅರ್ಥ ಆಯ್ತಲ್ವಾ? ಹಾ, ನೋಡಿ, ಇನ್ನೊಂದು ಪ್ರಶ್ನೆ. ಒಂದು ದಾಳ ಎಸೆದಾಗ ಬರುವ ಫಲಿತಾಂಶ ಮಾದರಿ ಬರಿತೀರಾ ನೀವು? ಒಂದು ದಾಳವನ್ನು ಎಸೆಯೋದು, ಯಾವೆಲ್ಲ ಫಲಿತಾಂಶ ಬರುತ್ತೆ ಬರೆಯಕ್ಕೆ ಸಾಧ್ಯ ಇದೆಯಾ? ಆಲೋಚನೆ ಮಾಡಿ. ಹೌದು, ಎಸ್ ಬರ್ಕೊಂಡು ಸಮಚಿಹ್ನೆ ಹಾಕಿ ಪುಷ್ಪಾವರಣ ಹಾಕಿ ಅದರ ಒಳಗೆ ಒಂದು ಬರೋ ಸಾಧ್ಯತೆ ಇದೆ, ಎರಡು ಬರೋ ಸಾಧ್ಯತೆ ಇದೆ, ಮೂರು ಬರೋ ಸಾಧ್ಯತೆ ಇದೆ, 4, 5, 6, 7 ಬರುತ್ತಾ?
8 ಬರುತ್ತಾ? ಇಲ್ಲ. ಯಾಕೆಂದ್ರೆ ಒಂದು ದಾಳಕ್ಕೆ ಆರೇ ಮುಖ ಇರೋದು, ಆ 6 ಮುಖದಲ್ಲಿ ಬೇರೆ ಬೇರೆ ಅಂಕೆಗಳನ್ನು ಬರೆದಿರ್ತಾರೆ ಅಲ್ವಾ? ಹೌದು. ಅಂದರೆ ಫಲಿತಾಂಶ ಮಾದರಿ ಈ ರೀತಿಯಲ್ಲಿ ಇರುತ್ತೆ. ಸರಿ, ಇನ್ನೊಂದು ಪ್ರಶ್ನೆ ಕೊಡ್ತೇನೆ, ಮಾಡ್ತೀರಾ? ಯಾವುದಪ್ಪ ಅಂದ್ರೆ, ಇಲ್ಲೊಂದು ಚಿತ್ರ ತೋರಿಸಿದ್ದೀನಿ. ಈ ತೋರಿಸಿದಂತಹ ಚಕ್ರವನ್ನ ತಿರುಗಿಸ್ಬೇಕು. ಅದರಲ್ಲೊಂದು ಸೂಚಕ ಇದೆ. ಈ ಸೂಚಕದ ಕಡೆ ನಿಲ್ಲುವ ಭಾಗದ ಎಲ್ಲಾ ಸಾಧ್ಯವಿರುವ ಬಣ್ಣಗಳ ಫಲಿತಾಂಶ ಪಟ್ಟಿ ಮಾಡಿ. ಅಲ್ಲಿ 8 ಬಣ್ಣಗಳಿವೆ, ಸಂಖ್ಯೆ ಅಲ್ಲ ನಾನು ಹೇಳ್ತಾ ಇರೋದು, ಬಣ್ಣ. ಹಾಗಿದ್ದರೆ ಯಾವೆಲ್ಲ ಬಣ್ಣ ಬರಬಹುದು ಅದನ್ನ ನೀವು ಫಲಿತಾಂಶ ಮಾದರಿ ಬರೀಬೇಕು. ಬರೀತೀರಿ? ಸರಿ, ಮುಂದೆ ಹೋಗೋಣ. ಅರ್ಥ ಆಯ್ತಲ್ವಾ? ಹಾ. ಈಗ ನೋಡಿ, ಒಬ್ಬ ವಿದ್ಯಾರ್ಥಿ 20 ಬಾರಿ ನಾಣ್ಯವನ್ನ ಚಿಮ್ತಾನೆ. ಆಗ ಚಿಮ್ಮಿದಾಗ ಫಲಿತಾಂಶ ಹೇಗಿದೆ ಅದನ್ನ ಒಂದು ಕೋಷ್ಟಕದಲ್ಲಿ ಬರೆದಿದ್ದೇವೆ ಈ ರೀತಿಯಲ್ಲಿ. ನೋಡಿ, ಸಂಖ್ಯೆಗಳು ಅಂದರೆ 1 ಬಾರಿ, 2 ಬಾರಿ, 3 ಬಾರಿ, 4 ಬಾರಿ, ಈ ರೀತಿಯಲ್ಲಿ 20 ಬಾರಿ ಅವನು ನಾಣ್ಯವನ್ನ ಚಿಮ್ಮಿದಾನೆ. ಹೀಗೆ ಚಿಮ್ಮಿದಾಗ ಯಾವ ರೀತಿ ಫಲಿತಾಂಶ ಬಂದಿದೆ ಅನ್ನೋದನ್ನ ನಾನು ಕೆಂಪು ಅಕ್ಷರದಿಂದ ಬರೆದಿದ್ದೇನೆ. ಒಂದನೇ ಬಾರಿ ಚಿಮ್ಮಿದಾಗ ಹೆಚ್ ಬಂದಿದೆ, ಎರಡನೇ ಬಾರಿ ಚಿಮ್ಮಿದಾಗ ಹೆಚ್ ಬಂದಿದೆ, ಮೂರನೇ ಬಾರಿ ಚಿಮ್ಮಿದಾಗ ಟಿ ಬಂದಿದೆ, ನಾಲ್ಕನೇ ಬಾರಿ ಚಿಮ್ಮಿದಾಗ ಎಚ್ ಬಂದಿದೆ, ಹೀಗೇ ಮುಂದುವರೆದಿದೆ. ಈಗ ನೀವು ಈ ದತ್ತಾಂಶವನ್ನ ಸರಿಯಾಗಿ ವೀಕ್ಷಿಸಿ. ಈ ಫಲಿತಾಂಶದಲ್ಲಿ ಏನಾದರೂ ವಿನ್ಯಾಸಗಳು ಕಾಣುತ್ತಾ? ಒಂದು ನಿರ್ದಿಷ್ಟ ರೀತಿಯಲ್ಲಿ ಬಂದಿದೆ ಹೇಳೋದು ಕಾಣುತ್ತಾ? ಸ್ಪಷ್ಟವಾಗಿ ಎಚ್ ಆದ ನಂತರ ಟಿನೇ ಬರುತ್ತೆ, ಟಿ ಆದ ನಂತರ ಎಚ್ ಎ ಬರುತ್ತೆ, ಈ ರೀತಿಯಲ್ಲಿ ಏನಾದರೂ ಇಲ್ಲ. ನಿರ್ದಿಷ್ಟವಾದ ವಿನ್ಯಾಸ ಅಲ್ಲಿ ಕಾಣಲ್ಲ. ಪ್ರತಿ ಬಾರಿ ನಾಣ್ಯ ಚಿಮ್ಮಿದಾಗ ಹೇಗೆ ಬೇಕಾದರೂ ಬಂದಿರಬಹುದು ಅಲ್ವಾ? ಹಾ, ಇಲ್ಲಿ ಎಚ್ ಎಷ್ಟು ಬಾರಿ ಬಂದಿದೆ? ಎಚ್ ಬಿದ್ದಿರುವ ಫಲಿತಾಂಶ ಒಟ್ಟು ಲೆಕ್ಕ ಹಾಕಿದರೆ 11 ಆದರೆ ಟಿ ಬಿರೋದು ಎಷ್ಟಾಯ್ತು? ಅಂದ್ರೆ ಟೇಲ್ ಬಿದ್ದಿರೋದು ಎಷ್ಟಾಯ್ತು? 9. ಯಾಕೆಂದ್ರೆ 20 ಬಾರಿ ಅವನು ಚಿಮ್ಮಿದಾನೆ. ಎಚ್ 11 ಆದ್ರೆ ಟಿ 9. ಇಲ್ಲಿ ನೋಡಿ ಏನಾಗಿದೆ, ಸರಿಸುಮಾರು ಎಚ್ ಮತ್ತು ಟಿ, ಹೆಡ್ ಮತ್ತು ಟೇಲ್ಗಳು ಅರ್ಧದಷ್ಟು, ಅಂದ್ರೆ 50-50 ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಫಲಿತಾಂಶ ಬಂದಿದೆ ಅಲ್ವಾ? ಹೌದು. ಹಾ, ಇಂತಹ 50-50 ಏನು ಪರಿಣಾಮ ಬರುತ್ತಲ್ಲ, ಫಲಿತಾಂಶ ಬರುತ್ತಲ್ಲ, ಅದನ್ನ ಸಂಭವನೀಯತೆ ಅಂತ ಹೇಳ್ತೀವಿ. ಮತ್ತೆ ಮುಂದೆ ನೋಡೋಣ ಇದನ್ನ. ಈಗ ನೋಡಿ, ಹಾಗಾದ್ರೆ ಯಾವಾಗಲೂ ನಿಮ್ಮ ಇಚ್ಛೆಯಂತೆ ಫಲಿತಾಂಶ ಬರುತ್ತಾ? ಇಲ್ಲ, ನಿಮ್ಮ ಇಚ್ಛೆಯಂತೆ ಫಲಿತಾಂಶ ಬರಲ್ಲ ಅಂತ ನಾವು ಒಪ್ಕೊಂಡಿವಿ ಅಲ್ವಾ? ಹೌದು. ಒಂದು ನಿರ್ದಿಷ್ಟ ಎಸೆತದಲ್ಲಿ ಇವುಗಳಲ್ಲಿ ಯಾವುದಾದರೂ ಒಂದು ಫಲಿತಾಂಶವನ್ನು ನೀವು ಪಡಿತೀರಲ್ಲ, ಆ ಫಲಿತಾಂಶ ಅವಕಾಶ, ಚಾನ್ಸ್ ಅಂತ ಹೇಳ್ತೀವಿ. ಅದು ಹೆಡ್ ಬೀಳ್ಬೋದು, ಟೇಲ್ ಬೀಳ್ಬೋದು ನಾಣ್ಯವನ್ನು ಚಿಮ್ಮಿದಾಗ, ಅಥವಾ ದಾಳವನ್ನು ಒಗೆದಾಗ 1ರಿಂದ 6ರೊಳಗೆ ಯಾವ ಸಂಖ್ಯೆ ಆದರೂ ಬೀಳ್ಬೋದು. ಇಂತಹ ಬೀಳುವಿಕೆಯನ್ನ ಅವಕಾಶ ಅಂತ ಕರೀತಾರೆ. ಒಂದು ಯಾದೃಚ್ಛಿಕ ಪ್ರಯೋಗದಲ್ಲಿ ನಿರ್ದಿಷ್ಟವಲ್ಲದ ಯಾವುದಾದರೂ ಒಂದು ಫಲಿತಾಂಶ ಪಡೆಯುವುದೇ ಅವಕಾಶ. ಮತ್ತೊಮ್ಮೆ ಹೇಳ್ತೇನೆ ನೋಡಿ, ಒಂದು ಯಾದೃಚ್ಛಿಕ ಪ್ರಯೋಗದಲ್ಲಿ ನಿರ್ದಿಷ್ಟವಲ್ಲದ ಯಾವುದಾದರೂ ಒಂದು ಫಲಿತಾಂಶ ಪಡೆಯೋದೇ ಅವಕಾಶ ಅಂತ ಹೇಳ್ತೀವಿ. ಅಂದರೆ ಉದಾಹರಣೆಗೆ ನಾಣ್ಯ ಚಿಮ್ಮುವಿಕೆಯಲ್ಲಿ ನಿಮ್ಮ ಆಯ್ಕೆಯ ಫಲಿತಾಂಶ ಪಡೆಯುವ ಅವಕಾಶ ಯಾವುದು? ಎಷ್ಟು ಹೇಳಿ? ಒಂದು ನಾಣ್ಯವನ್ನು ಚಿಮ್ಮಿದಿರಿ, ನಿಮ್ಮ ಆಯ್ಕೆಯ ಫಲಿತಾಂಶ ಎಷ್ಟು? ಇರೋದು 2. ಒಂದು ಹೆಡ್ ಬೀಳಬೇಕು, ಇಲ್ಲ ಟೇಲ್ ಬೀಳಬೇಕು. ನೀವೆಷ್ಟು ಹೇಳಕ್ ಸಾಧ್ಯ? ಎರಡನ್ನು ಹೇಳಕ್ ಸಾಧ್ಯನಾ? ಇಲ್ಲ. ನೀವು ಹೇಳೋದು ಯಾವುದಾದ್ರೂ ಒಂದು. ಆದ್ದರಿಂದ ನಿಮ್ಮ ಆಯ್ಕೆಯ ಫಲಿತಾಂಶ ಎಷ್ಟು? ಎರಡನೇ ಒಂದು. ಒಂದು ಮಾತ್ರ ಆಯ್ಕೆ ಮಾಡ್ಕೋತೀರಿ, ಒಟ್ಟು ಅವಕಾಶಗಳು 2 ಅಲ್ವಾ? ಎರಡನೇ ಒಂದು ಹೇಳುವಂಥದ್ದು ನಾಣ್ಯ ಚಿಮ್ಮುವಿಕೆಯಲ್ಲಿನ ಆಯ್ಕೆಯ ಫಲಿತಾಂಶ ಪಡೆಯುವಂಥದ್ದು. ಅಂದರೆ ಒಂದಕ್ಕಿಂತ ಕಡಿಮೆ, ಅರ್ಧ ಅಂತ ಅರ್ಥ. ಸರಿ, ಈಗ ನೋಡಿ, ಹಾಗೆ ಒಂದು ದಾಳಕ್ಕೆ ಎಸೆತೀವಿ, ಆಗ 6 ಸಮನಾದ ಫಲಿತಾಂಶ ಇರುತ್ತೆ ಅಲ್ವಾ? 1, 2, 3, 4, 5, 6 ಈ ರೀತಿ. ಈಗ ಈ ದಾಳಕ್ಕೆ ನಿಮ್ಮ ಆಯ್ಕೆಯ ಫಲಿತಾಂಶ ಹೇಳ್ತೀರಾ? ದಾಳವನ್ನು ಎಸೆದಾಗ ಎಷ್ಟು ಬೀಳ್ಬೋದು? ಯಾವುದಾದ್ರೂ ಒಂದು ಫಲಿತಾಂಶ ಬರುತ್ತೆ. ಎಷ್ಟರಲ್ಲಿ? 6ರಲ್ಲಿ. ಆದ್ದರಿಂದ ನಿಮ್ಮ ಆಯ್ಕೆಯ ಫಲಿತಾಂಶ ಎಷ್ಟು? ಆರನೆಯ ಒಂದು. ಅರ್ಥ ಆಯ್ತಲ್ವಾ? ಇದು ಸಹ ಒಂದಕ್ಕಿಂತ ಕಡಿಮೆ, 0 ಮತ್ತು 1 ನಡುವಿನ ಈ ಅವಕಾಶಗಳು ಇರುತ್ತೆ ಅನ್ನೋದು ಕಾಣುತ್ತೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ಇದರ ಮೇಲೆ ಕೆಲವು ಲೆಕ್ಕಗಳನ್ನು ಬಿಡಿಸೋಣವಾ? ಸರಿ.
ನೋಡಿ, 8 ಬೇರೆ ಬೇರೆ ಬಣ್ಣದ ಗೋಲಿ ಇರುವ ಚೀಲದಿಂದ ಒಂದು ಕಪ್ಪು ಬಣ್ಣದ ಗೋಲಿ ತೆಗೆಯುವ ಸಂಭವನೀಯತೆ ಎಷ್ಟು ಅಂತ ಕೇಳ್ತಾರೆ. ಅಂದ್ರೆ ಆ ಅವಕಾಶಗಳು ಎಷ್ಟು ಅನ್ನೋದು. ಇಲ್ಲಿ ಒಟ್ಟು ಗೋಲಿಗಳ ಸಂಖ್ಯೆ ಎಷ್ಟು? 8 ಇದೆ. ಸರಿ, ಆಮೇಲೆ ಕಪ್ಪು ಗೋಲಿ ಆಯ್ಕೆಯ ಸಂಖ್ಯೆ ಎಷ್ಟು? ಒಂದು ಮಾತ್ರ. ಎಲ್ಲ ಬೇರೆ ಬೇರೆ ಗೋಲಿಗಳು ಅಂತಾನೆ ಕೊಟ್ಟಿದ್ದಾರೆ, ಒಂದು ಮಾತ್ರ. ಆದ್ದರಿಂದ ಕಪ್ಪು ಗೋಲಿ ಆಯ್ಕೆಯ ಸಂಭವನೀಯತೆ ಎಷ್ಟು ಅಂತಾಯ್ತು ಹೇಳಿ? ಕಪ್ಪು ಗೋಲಿಯನ್ನು ಆಯ್ಕೆ ಮಾಡೋದು ಒಟ್ಟು 8 ಇದೆ, ಅದ್ರಲ್ಲಿ ಕಪ್ಪು ಗೋಲಿ ಆಯ್ಕೆ ಮಾಡೋದು 1. ಆದ್ದರಿಂದ 8ನೇಯ 1 ಅನ್ನೋದು ಕಪ್ಪು ಗೋಲಿ ಆಯ್ಕೆಯ ಸಂಭವನೀಯತೆ ಆಗಿದೆ. ತಿಳಿತಾ? ಇನ್ನೂ ಒಂದು ಲೆಕ್ಕವನ್ನ ಹೇಳ್ತೇನೆ. ಒಂದು ದಾಳ ಎಸೆದಾಗ ಸಮಸಂಖ್ಯೆ ಮೇಲ್ಮುಖವಾಗಿ ಬೀಳುವ ಸಂಭವನೀಯತೆ ಎಷ್ಟು? ಒಂದು ದಾಳವನ್ನು ಎಸೆದಿದ್ದೀವಿ, ಏನ್ ಬೀಳಬೇಕು? ಸಮಸಂಖ್ಯೆ ಬೀಳಬೇಕು ಅಂತ ಸಂಭವನೀಯತೆ ಎಷ್ಟು ನೋಡೋಣವಾ? ದಾಳ ಎಸೆದಾಗಿನ ಫಲಿತಾಂಶ ಯಾವುದು ಅಂತಾಯ್ತು? 1 ಬೀಳ್ಬೋದು, 2 ಬೀಳ್ಬೋದು, 3 ಬೀಳ್ಬೋದು, 4 ಬೀಳ್ಬೋದು, 5 ಬೀಳ್ಬೋದು ಅಥವಾ 6 ಬೀಳ್ಬೋದು ಅಲ್ವಾ? ಅಂದರೆ ಫಲಿತಾಂಶ ಸಂಖ್ಯೆ ಎಷ್ಟು ಅಂತಾಯ್ತು? 6. 6 ಸಾಧ್ಯತೆಗಳಿವೆ ಅಂತ ಅರ್ಥ. ಒಟ್ಟು ಸಾಧ್ಯತೆಗಳು ಎಷ್ಟು? 6. ಸರಿ, ಇನ್ನು ಸಮಸಂಖ್ಯೆ ಬೀಳುವ ಫಲಿತಾಂಶ ಎಷ್ಟಾಯ್ತು? 2 ಬೀಳ್ಬೋದು, 4 ಬೀಳ್ಬೋದು, 6 ಬೀಳ್ಬೋದು. 1, 3, 5 ಬೆಸ ಆಯ್ತು ಅಲ್ವಾ? 2 ಬೀಳ್ಬೋದು, 4 ಬೀಳ್ಬೋದು, 6 ಬೀಳ್ಬೋದು. ಅಂದರೆ ಇಲ್ಲಿ ಫಲಿತಾಂಶ ಸಂಖ್ಯೆ ಎಷ್ಟಾಯ್ತು? 3. ಸರಿ, ಈಗ ಸಮಸಂಖ್ಯೆ ಮೇಲ್ಮುಖವಾಗಿ ಬೀಳುವ ಸಂಭವನೀಯತೆ ಹೇಳಿ, ಎಷ್ಟರಲ್ಲಿ ಎಷ್ಟು? ಸಮಸಂಖ್ಯೆ ಬೀಳುವಂಥದ್ದು 3, ಎಷ್ಟರಲ್ಲಿ? 6ರಲ್ಲಿ. ಅಂದರೆ 6ನೇಯ 3 ಅನ್ನೋದು ಸಮಸಂಖ್ಯೆ ಮೇಲ್ಮುಖವಾಗಿ ಬೀಳುವ ಸಂಭವನೀಯತೆಯಾಗಿದೆ. ಈ ಭಿನ್ನರಾಶಿಯನ್ನ ಕನಿಷ್ಠ ರೂಪದಲ್ಲಿ ಬರೆದಾಗ 3ನೇ 1 ಆಗತ್ತೆ. ಅಂದರೆ ಒಂದು ದಾಳ ಎಸೆದಾಗ ಸಮಸಂಖ್ಯೆ ಮೇಲ್ಮುಖವಾಗಿ ಬೀಳುವ ಸಂಭವನೀಯತೆ 3ನೇ 1. ಈ ರೀತಿಯಲ್ಲಿ ಸಂಭವನೀಯತೆ ಲೆಕ್ಕವನ್ನ ಬಿಡಿಸಬೇಕಾಗತ್ತೆ. ಇವತ್ತಿಗೆ ಇಷ್ಟು ಸಾಕು ಮಕ್ಕಳೇ. ಮುಂದಿನ ತರಗತಿಯಲ್ಲಿ ಇದ್ರ ಬಗ್ಗೆ ಮತ್ತು ಹೆಚ್ಚಿಗೆ ಬರುತ್ತೆ. ನೀವು ಸಂಭವನೀಯತೆ ಹೇಗೆ ಕಂಡುಹಿಡಿಬೇಕು ಹೇಳೋದನ್ನ ಕಲ್ತ್ಕೊಂಡ್ರೆ ಸಾಕು. ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಯಾವುದು? ಪ್ರಶ್ನೆಗಳು.
ಒಂದು ದಾಳವನ್ನು ಉರುಳಿಸಿದಾಗಿನ ಸಾಧ್ಯವಿರುವ ಫಲಿತಾಂಶಗಳನ್ನು ಬರೆಯಿರಿ. ಅದರಲ್ಲಿ ಈ ಕೆಳಗಿನವುಗಳನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡು ಹಿಡಿಯಿರಿ. ಅಂದರೆ ಒಂದನೇದು ಒಂದು ಸಮಸಂಖ್ಯೆ, ಹಾಗೆ ಅದರಲ್ಲಿ ಬಿ ಒಂದು ಬೆಸ ಸಂಖ್ಯೆ, ಹಾಗೇನೆ 5ಕ್ಕಿಂತ ದೊಡ್ಡ ಸಂಖ್ಯೆ. ಇವು ಮೂರನ್ನ ಕಂಡುಹಿಡಿಲಿಕ್ಕೆ ಪ್ರಯತ್ನ ಮಾಡಿ. ಹಾಗೇನೆ ಅಭ್ಯಾಸ 3.4 ಬಿಡಿಸುವಷ್ಟು ಸಮರ್ಥರಿದ್ದೀರಿ, ಅದನ್ನು ನೀವು ಬಿಡಿಸಿ ಪ್ರಯತ್ನ ಮಾಡ್ತೀರಿ ಅಲ್ವಾ? ಓಕೆ,
ಧನ್ಯವಾದಗಳು. ಮತ್ತೊಮ್ಮೆ ಭೇಟಿಯಾಗೋಣ. sashama ತಂಡ.